ಹಾಯ್, ಹಲೋ, ನಮಸ್ಕಾರ. ಇವತ್ತು ಹನುಮಾನ್ ಜಯಂತಿ ಅಲ್ವಾ? ಶ್ರೀ ಕೋಟೆ ಶ್ರೀ ಮುತ್ತುರಾಯ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇದು ಕೊಡಿಗೆಹಳ್ಳಿಯಲ್ಲಿರೋದು. ಈ ಕಡೆ ಬಂದ್ಬಿಟ್ಟು ನವಗ್ರಹ ದೇವಸ್ಥಾನ. ಇದು ಅರಳಿಕಟ್ಟೆ. ತುಳಸಿ ಕಟ್ಟೆ. ಇಲ್ಲಿ ಸ್ತಂಭ ದೇವಸ್ಥಾನ ಎದುರುಗಡೆ. ಇಲ್ಲಿ ಮುಂದೆನೇ ಇಟ್ಟಿದ್ದಾರೆ ಆಂಜನೇಯ ಸ್ವಾಮಿ ದೇವಸ್ಥಾನ. ಆಂಜನೇಯ ಸ್ವಾಮಿ ಮುಂದೆನೇ ಇದೆ. ಇದು ಒಳಗಡೆ ದೇವಸ್ಥಾನ ಎಂಟ್ರಿ ಇದು. ಚೆನ್ನಾಗಿದೆ ದೇವಸ್ಥಾನ ಇಲ್ಲಿ.
और मनोरथ जो कोई लावै, सोई अमित जीवन फल पावै। चारों युग परताप तुम्हारा, है प्रसिद्ध जगत उजियारा। साधु संत के तुम रखवारे, असुर निकंदन राम दुलारे।
ರಾಮ ಲಕ್ಷ್ಮಣ ಸೀತಾ.
अष्ट सिद्धि नवनिधि के दाता, असबर दीना जानकी माता। राम रसायन तुम्हारे पासा, सदा रहो रघुपति के दासा। तुम्हरो भजन राम को पावै, जन्म जन्म के दुख बिसरावै।
ಕೌಂಡಿನ್ಯ ಗೋತ್ರ, ಧರ್ಮಾಚಾರ್ಯ, ವಿಶಾಖ ನಕ್ಷತ್ರ, ವೃಶ್ಚಿಕ ರಾಶಿ, ಜ್ಯೋತಿ, ಶತಭಿಷ ನಕ್ಷತ್ರ, ಸಿಂಹರಾಶಿ, ಆಚಾರ್ಯ,
अंत काल रघुबर पुर जाई, जहाँ जन्म हरि भक्त कहाई। और देवता चित्त न धरई, हनुमत सेई सर्व सुख करई। संकट कटै मिटै सब पीरा, जो सुमिरै हनुमत बलवीरा।
ಗಣಪತಿ ಇದೆ, ಶಿವ ಮತ್ತೆ ಗಣಪತಿ.
जय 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 हनुमान गोसाई, कृपा करो गुरुदेव की नाई। जो सत बार पाठ कर होई, छूटहि बंदी महासुख होई। जो यह पढ़
ಆರತಿ ಮಾಡ್ತಾ ಇದ್ದಾರೆ, ನೀವು ಆರತಿ ತಗೊಳ್ಳಿ.
विद्यावान गुणी अति चातुर, राम काज करिबे को आतुर। प्रभु चरित्र सुनिबे को रसिया, राम लखन सीता मन बसिया। सूक्ष्म रूप धरि सियहि दिखावा, विकट रूप धरि लंक जरावा। भीम रूप धरि असुर संहारे, रामचंद्र तुमरो जस गावे।
ನೋಡಿ, ಗ್ಲಾಸ್ ಎದುರುಗಡೆ ಕಾಣಿಸ್ತಾ ಇದೆ ದೇವರು.
अस कहि श्रीपति कंठ लगावे। सनकादिक ब्रह्मादि मुनीसा, नारद सारद सहित अहीसा।
ಮಂಡಳಿಯಿಂದ ಭಜನೆ ನಡೀತಾ ಇದೆ.
यम कुबेर दिग
ದೇವಸ್ಥಾನ ತುಂಬಾ ಚೆನ್ನಾಗಿದೆ ಇದು.
ನೋಡಿ, ದೇವ್ರು ನೋಡ್ತಾ ಇದ್ರೆ ಸೈಲೆಂಟಾಗಿರೋಣ ಅನ್ಸ್ಬಿಡುತ್ತೆ, ಏನು ಮಾತಾಡೋದು ಬೇಡ. ಪ್ರಸಾದ ತಿಂತಾ ಇದ್ದಾರೆ ಎಲ್ಲರೂ. ಇಲ್ಲಿ ನಾಗ ದೇವರಿದ್ದಾರೆ. ಹನುಮಾನ್ ಚಾಲೀಸ ಕನ್ನಡದಲ್ಲಿ. ಕೊಡಿಗೆಹಳ್ಳಿಯಲ್ಲಿ ಇರೋದು ದೇವಸ್ಥಾನ ಇದು. ತೀರ್ಥ ಪ್ರಸಾದ ಕೊಡ್ತಾರೆ ಇಲ್ಲಿ. ಇದು ಹವನ ಮಾಡಿದ್ದಾರೆ ಇಲ್ಲಿ, ಹೋಮಕುಂಡ. ಹನುಮಾನ್ ಜಯಂತಿ ಅಲ್ವಾ, ಅದ್ರ ಪ್ರಯುಕ್ತ ಮಾಡಿದ್ದಾರೆ. ಇಲ್ಲಿ ಯಾವಾಗಲೂ ಭಜನೆ ಮತ್ತು ಪೂಜೆ ಚೆನ್ನಾಗಿ ಮಾಡ್ತಾರಪ್ಪ, ತುಂಬ ಚೆನ್ನಾಗಿ ಮಾಡ್ತಾರೆ. ಪ್ರಸಾದ. ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಆ್ಯಂಡ್ ಶೇರ್ ಮಾಡಿ.